ನಾವಿಲ್ಲಿ ಸೇರಿರೋದು ಸಾಗರ ಒಂದು ಜಿಲ್ಲೆಯಾಗಬೇಕು ಹೇಳುವಂಥದ್ದು. ಇತ್ತೀಚೆಗೆ ಕೇಂದ್ರ ಸರ್ಕಾರ ಒಂದು ಸುತ್ತೋಲೆಯನ್ನು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಕಳಿಸಿದೆ. ನೀವು ಹೊಸ ಜಿಲ್ಲೆಗಳನ್ನು ಮಾಡೋದಾದರೆ ಡಿಸೆಂಬರ್ ಒಳಗಾಗಿ ಅದನ್ನು ಪೂರೈಸಿ ತಿಳಿಸಬೇಕು ಅಂತ ಹೇಳಿ. ಮೊದಲಿಂದಲೂ ಸಾಗರ ಒಂದು ಜಿಲ್ಲೆ ಆಗಬೇಕು ಹೇಳುವಂಥದ್ದು ನಮ್ಮ ಒತ್ತಾಯ ಇದೆ, ಈಗಲೂ ಕೂಡ ಹೌದು. ತಕ್ಷಣದಲ್ಲೇ ರಾಜ್ಯ ಸರ್ಕಾರ ಸಾಗರವನ್ನು ಜಿಲ್ಲೆಯಾಗಿ ಘೋಷಣೆ ಮಾಡಬೇಕು ಹೇಳುವಂಥದ್ದು ನಮ್ಮ ಆಗ್ರಹ. ಸಾಗರ ಜಿಲ್ಲೆ ಅಂದರೆ ಸಾಗರವೇ ಕೇಂದ್ರವಾಗಿರಬೇಕು. ಸಾಗರ ಕೇಂದ್ರವಾಗಿರುವಂಥ ಜಿಲ್ಲೆ ಸಾಗರ ನಗರ, ಗ್ರಾಮಾಂತರ, ಸೊರಬ, ಶಿಕಾರಿಪುರ ಮತ್ತು ಹೊಸನಗರ ಇದಿಷ್ಟು ಸೇರಬೇಕು. ಇದರ ಜೊತೆಯಲ್ಲಿ ಸಿದ್ದಾಪುರ ತಾಲೂಕನ್ನು ಸಾಗರ ಜಿಲ್ಲೆಗೆ ಸೇರಿಸಬೇಕು. ಕಾರಣ ಇಷ್ಟೇ, ಸಿದ್ದಾಪುರದವರು ತಮ್ಮ ಜಿಲ್ಲಾ ಕೇಂದ್ರವಾದಂಥ ಕಾರವಾರಕ್ಕೆ ಹೋಗಬೇಕು ಅಂದರೆ ಸುಮಾರು ನೂರೈವತ್ತು ಕಿಲೋಮೀಟ್ರ್ ಹೋಗಬೇಕು. ಸಾಗರಕ್ಕೆ ಬರಬೇಕು ಅಂದರೆ ಕೇವಲ ಮೂವತ್ತೇ ಕಿಲೋಮೀಟರ್ ದೂರ ಇದೆ. ಹಾಗೆಯೇ ಕಾರ್ಗಲ್ ಭಾಗವನ್ನು ಒಂದು ಪ್ರತ್ಯೇಕ ತಾಲೂಕು ಮಾಡಬೇಕು, ಕಾರ್ಗಲ್ ಕೇಂದ್ರವಾಗಿ. ಇವತ್ತು ಸಾಗರ ತಾಲೂಕಿನ ಆ ಗಡಿ ಏನಿದೆ, ಭಟ್ಕಳಕ್ಕೆ ಹೋಗುವಂಥ ದಾರಿಯಲ್ಲಿ ಇಲ್ಲಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ಅವರು ಅಲ್ಲಿಂದ ಇಲ್ಲಿ ಬರೋದು ಬಹಳ ಕಷ್ಟ. ಕಾರ್ಗಲನ್ನು ತಾಲೂಕು ಮಾಡಿ ಅದನ್ನು ಸಾಗರ ಜಿಲ್ಲೆಗೆ ಸೇರಿಸಬೇಕು, ಇದು ನಮ್ಮ ಒತ್ತಾಯ. ಅನೇಕ ದೃಷ್ಟಿಯಿಂದನ ಸಾಗರ ಜಿಲ್ಲೆಯಾಗೋದಕ್ಕೆ ಅದು ಅರ್ಹತೆಯನ್ನು ಪಡೆದಿದೆ. ಭೌಗೋಳಿಕವಾಗಿ ಹೌದು, ಆಧ್ಯಾತ್ಮಿಕವಾಗಿ ಹೌದು, ಸಾಮಾಜಿಕವಾಗಿ ಹೌದು, ಧಾರ್ಮಿಕವಾಗಿ ಹೌದು. ಹಾಗೆಯೇ ಅನುಕೂಲದ ದೃಷ್ಟಿಯಿಂದಲೂ ಸಾಗರ ಒಂದು ಕೇಂದ್ರ. ಎಲ್ಲ ತಾಲೂಕುಗಳಿಗೆ ಕೇವಲ ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಅಂತರದಲ್ಲಿ ಸಾಗರ ಇರೋದ್ರಿಂದ ಸಾಗರ ಜಿಲ್ಲೆಯಾಗೋದಕ್ಕೆ ಸಾಧ್ಯ ಇದೆ. ಎರಡನೇ ಕಾರಣ, ಇದು ಮಲೆನಾಡು ಭಾಗ. ಮಲೆನಾಡು ಭಾಗದಲ್ಲಿ ಜನಸಂಖ್ಯೆಯನ್ನು ಆಧರಿಸಿ ಮಾಡಲಿಕ್ಕೆ ಹೋಗಬಾರದು. ಕಾರಣ, ಮಲೆನಾಡು ಭಾಗದಲ್ಲಿ ಜನಸಂಖ್ಯೆ ಕಡಿಮೆ ಇರ್ತದೆ, ಆದರೆ ಪ್ರದೇಶ ತುಂಬ ದೊಡ್ಡದಿರ್ತದೆ. ಹಾಗಾಗಿ ಪ್ರದೇಶಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಜನಗಳಿಗೆ ಭೌಗೋಳಿಕವಾಗಿ ಓಡಾಡಲಿಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಸಾಗರ ಇದೆ. ಅದಕ್ಕೋಸ್ಕರ ಸಾಗರ ಜಿಲ್ಲೆ ಆಗಬೇಕು. ಇನ್ನು ವ್ಯವಸ್ಥೆ ದೃಷ್ಟಿಯಿಂದ, ಉಳಿದ ಅನುಕೂಲಗಳ ದೃಷ್ಟಿಯಿಂದ ಸಾಗರದಲ್ಲಿ ನ್ಯಾಷನಲ್ ಹೈವೇ ಇದೆ. ಹಾಗೆಯೇ ಸಾಗರಕ್ಕೆ ರೈಲ್ವೆ ಇದೆ. ಇದು ಮುಂದೆ ವಿಸ್ತಾರಗೊಂಡು ಹುಬ್ಬಳ್ಳಿವರೆಗೂ ಹೋಗುವಂಥ ಸಾಧ್ಯತೆ ಇದೆ. ಅದೇ ರೀತಿಯಲ್ಲಿ ಸಾಗರದಲ್ಲಿ ಜಗತ್ ಪ್ರಸಿದ್ಧವಾದಂಥ ಜೋಗ ಜಲಪಾತ ಇದೆ. ಹಾಗೆಯೇ ನಾವು ಐತಿಹಾಸಿಕವಾಗಿ ನೋಡಿದಾಗ ಐತಿಹಾಸಿಕವಾಗಿ ಕೆಳದಿ ಮತ್ತು ಇಕ್ಕೇರಿ ಈ ಸಂಸ್ಥಾನಗಳು ಆಳದಂಥ ಪ್ರದೇಶ. ಹೀಗೆ ಸಾಗರ ತುಂಬ ಸಂಗತಿಗಳಿಂದ ಮಹತ್ವವನ್ನು ಪಡ್ಕೊಂಡಿದೆ. ಮತ್ತು ಸಾಗರ ಒಂದು ಸಾಂಸ್ಕೃತಿಕ ಕೇಂದ್ರವೂ ಹೌದು. ಇಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ತುಂಬ ನಡೆಯುತ್ತವೆ. ಹಾಗಾಗಿ ಈ ಎಲ್ಲ ಕಾರಣಗಳನ್ನು ಗಮನದಲ್ಲಿಟ್ಟುಕೊಂಡು ಸಾಗರವನ್ನು ಜಿಲ್ಲೆಯಾಗಿ ಮಾಡಬೇಕು. ನಮ್ಮ ಮಾನ್ಯ ಸಂಸದರು, ಮಾನ್ಯ ಜಿಲ್ಲಾ ಮಂತ್ರಿಗಳು, ಹಾಗೆಯೇ ಎಲ್ಲ ಮಾನ್ಯ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಅದರ ಜೊತೆಯಲ್ಲಿ ನಿನ್ನೆಯ ಮಾನ್ಯ ವಿಧಾನ ಪರಿಷತ್ ಸದಸ್ಯರುಗಳು, ಅದರ ಜೊತೆಯಲ್ಲಿ ಯಾರು ಈಗಾಗಲೇ ನಿವೃತ್ತಿ ಹೊಂದಿದ್ದಾರೆ ರಾಜಕಾರಣದಲ್ಲಿ, ಆ ಥರದ ಪ್ರಮುಖರು ಎಲ್ಲರೂ ಸೇರಿ ಒಕ್ಕೊರಲಿನ ಧ್ವನಿಯಿಂದ ಸಾಗರ ಜಿಲ್ಲೆಯಾಗಬೇಕು ಹೇಳೋದನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ನನ್ನ ವಿನಂತಿ.